ಫೆ.1 ಮತ್ತು 2ರಂದು ಐಕಳಬಾವ ಕಾಂತಾಬಾರೆ ಬೂದಾಬಾರೆ kambala ನಡೆಯಲಿದೆ ಎಂದು kambala ಸಮಿತಿಯ ಅಧ್ಯಕ್ಷ ದೇವಿ ಪ್ರಸಾದ್ ಶೆಟ್ಟಿ ಬೆಳಪು ಹೇಳಿದ್ದಾರೆ.
ಇವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಐಕಳ kambala ಶಿಸ್ತುಬದ್ಧವಾಗಿ ನಡೆಯಲಿದೆ. ಕೋಣಗಳನ್ನು ಓಡಿಸುವವರು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಅನಗತ್ಯ ಕೋಣಗಳನ್ನು ಬಿಡಿಸುವಲ್ಲಿ ವಿಳಂಬವಾದರೆ ಕಾಯಲು ಸಾಧ್ಯವಿಲ್ಲ. ಸಮಯಕ್ಕೆ ಬಾರದ ಕೋಣಗಳ ಯಜಮಾನರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಸಮಯ ಪಾಲನೆಯನ್ನ ಸರಿಯಾದ ರೀತಿಯಲ್ಲಿ ಪಾಲಿಸುವುದರ ಜೊತೆಗೆ ಸರ್ಕಾರ ಕೊಟ್ಟ ಸೂಚನೆಯಂತೆ ನಡೆಸಲಾಗುವುದು ಎಂದರು. 49ನೇ ವರ್ಷದ ಈ ಕಂಬಳಕ್ಕೆ ಇನ್ನಷ್ಟು ಮೆರುಗು ಸಿಗಬೇಕು. ಇದು ನಮ್ಮ ರೈತಾಪಿ ವರ್ಗದ ಕ್ರೀಡೆಯಾಗಿದ್ದು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶೇಷವಾದ ಪ್ರಶಂಸೆ ದೊರೆತಿದ್ದು ಲಕ್ಷಾಂತರ ಜನ ಮಾಧ್ಯಮದ ಮೂಲಕ ವೀಕ್ಷಣೆ ಮಾಡುತ್ತಾರೆ ಎಂದಿದ್ದಾರೆ. ಮುಂದಿನ ವರ್ಷ ಸುವರ್ಣ ಮಹೋತ್ಸವ ಇರುವುದರಿಂದ 55 ಲಕ್ಷ ವೆಚ್ಚದ ವೇದಿಕೆಯನ್ನ ಸಾರ್ವಜನಿಕರ ಉಪಕಾರಕ್ಕಾಗಿ ನಿರ್ಮಾಣಕ್ಕೆ ಸಿದ್ಧತೆ ನಡೆದಿದೆ. ಇದರ ಜೊತೆಗೆ ಐಕಳಬಾವದ ದೈವಸ್ಥಾನ ಹಾಗೂ ನಾಗಸ್ಥಾನ ಮತ್ತು ಕಾಂತಬಾರೆ ಭೂತಬಾರೆ ದೈವಸ್ಥಾನವನ್ನ ಜೀರ್ಣೋದ್ಧಾರವನ್ನ 50ನೇ ವರ್ಷದ ಕಾರ್ಯಕ್ರಮದಲ್ಲಿ ಮಾಡಲಿದ್ದೇವೆ ಎಂದರು. ಈ kambala ಕಾರ್ಯಕ್ರಮದಲ್ಲಿ ಚಂದ್ರಶೇಖರ ಸ್ವಾಮೀಜಿ kambala ಉದ್ಘಾಟಿಸಲಿದ್ದು, ಮಹಾರಾಷ್ಟ್ರದ ಸರ್ಕಾರದ ಸಾರಿಗೆ ಸಚಿವರಾದ ಪ್ರತಾಪ್ ಜಿ ಬಾಬುರಾವ್ ನಾಯಕ್, ಕರ್ನಾಟಕ ಸರ್ಕಾರದ ಸಭಾಧ್ಯಕ್ಷರಾದ ಯುಟಿ ಖಾದರ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್, ಬೇಲೂರು ಕ್ಷೇತ್ರದ ಶಾಸಕರಾದ ಗೋಪಾಲ್ ಕೃಷ್ಣ, ಶಾಸಕ ಬ್ರಜೇಶ್ ಚೌಟ, ಶಾಸಕ ಉಮನಾಥ್ ಕೋಟ್ಯಾನ್, ಕ್ರಿಕೆಟಿಗ ರವಿಶಾಸ್ತ್ರಿ, ಸಂಗೀತ ನಿರ್ದೇಶಕ ಗುರುಕಿರಣ್ ಸೇರಿದಂತೆ ತುಳು ಮತ್ತು ಕನ್ನಡ ಚಿತ್ರರಂಗದ ನಟ ನಟಿಯರು ಭಾಗವಹಿಸಲಿದ್ದಾರೆ. ಜೊತೆಗೆ ಸಹಕಾರ ರತ್ನ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರಿಗೆ ಸಹಕಾರಿ ವೀರ ಪ್ರಶಸ್ತಿ ನೀಡುವುದರ ಜೊತೆಗೆ ಇತರ 15 ಮಂದಿ ಸಾಧಕರಿಗೆ ಸನ್ಮಾನ ನಡೆಯಲಿದೆ. ಇದೇ ವೇಳೆ ಜಾಗತಿಕ ಬಂಟರ ಸಂಘದ ಅಧ್ಯಕ್ಷ ಐಕಳ ಹರೀಶ್ ಶೆಟ್ಟಿ ಮಾತನಾಡಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಿಜಯಕುಮಾರ್ ಕಂಗಿನಮನೆ, ಮುರಳೀಧರ್ ಶೆಟ್ಟಿ, ಪ್ರಕಾಶ್ ಶೆಟ್ಟಿ ಪಡುಹಿತ್ತು, ಸಾಯಿನಾಥ್ ಶೆಟ್ಟಿ, ಸ್ವರಾಜ್ ಶೆಟ್ಟಿ, ಲೀಲಾಧರ್ ಶೆಟ್ಟಿ, ಚಿತ್ತರಂಜನ್ ಭಂಡಾರಿ, ತಾರನಾಥ್ ಶೆಟ್ಟಿ, ಸಂಜೀವ ಶೆಟ್ಟಿ, ಹರೀಶ್ ಶೆಟ್ಟಿ, ಯೋಗೀಶ್ ರಾವ್, ನವೀನ್ ಚಂದ್ರ ಆಳ್ವ, ದಿವಾಕರ್ ಚೌಟ, ಇಲಿಯಾಸ್ ಫ್ರಾಂಕ್ಲಿನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸುಮಾರು 450 ವರ್ಷಗಳಿಂದ ಹಿಂದಿನ kambala ಅಂತ ನಮಗೆ ದಾಖಲೆಯಿಂದ ಅದು ತಿಳಿದು ಬಂದಿದೆ. ನಮ್ಮ ಅರಸು ಮನೆತನದ, ಜೈನ ಮನೆತನದಲ್ಲಿ ಮತ್ತು ನಮ್ಮ ಮನೆತನದ ಮೂಲಕ, ಐಕಳಬಾವ ಮನೆತನದ ಮೂಲಕ ಈ kambala ದೈವ ದೇವರ ಆರಾಧನೆಯೊಂದಿಗೆ ನಡೆಯುವ ಒಂದು ಸಂಪ್ರದಾಯ. ನಾವು ಬೆಳಿಗ್ಗೆ daivaradane ಯೊಂದಿಗೆ ಕಂಬಳವನ್ನು ಮುಹೂರ್ತ ಮಾಡ್ತೇವೆ. ನಾಗಾರಾಧನೆ ನಡೀತದೆ, daivaradane ನಡೀತದೆ ಮತ್ತು ಕಾಂತಾಬಾರೆ ಬುಧಾಬಾರೆಯ ಜೋಡು ಪುರುಷರು ಏನಿದ್ದಾರೆ ಅವರದ್ದು ಆರಾಧನೆ ಅವರ ಸ್ಥಾನದಲ್ಲಿ ಕೂಡ ದೈವಸ್ಥಾನದಲ್ಲಿ ನಡೀತದೆ. ಅದರೊಂದಿಗೆ ನಾವು ಮೆರವಣಿಗೆಯೊಂದಿಗೆ ಇಲ್ಲಿಗೆ ಬಂದು ಕಂಬಳದ ಕರೆಗೆ ಪ್ರಸಾದವನ್ನು ಹಾಕಿ ಜಟ್ಟಿ ಕೋಣಗಳನ್ನು ಆ ದಿನ ಬಿಟ್ಟು ಆ ಕಂಬಳವನ್ನು ಪ್ರಾರಂಭ ಮಾಡ್ತೇವೆ. ಈ kambala ಅಂತ್ಯ ಆದ ನಂತರ ನಂತರ ಈ ಕಂಬಳದ ಗದ್ದೆಯಲ್ಲಿ ಮತ್ತೆ ಕೋಣಗಳನ್ನು ಈ ಕರೆಯಲ್ಲಿ ಓಡಿಸುವಂತಿಲ್ಲ. ಮತ್ತೆ ಇನ್ನೊಂದು ಕಂಬಳದ ಕುದಿಗೆ ಈ ಕಂಬಳ ಬೇರೆ ಕಂಬಳದಾಗಿ ಆ ಗದ್ದೆಗೆ ಮತ್ತೆ ಕೋಣಗಳು ಇಳಿಯುವ ರೀತಿ ಇಲ್ಲ. ಅಷ್ಟು ಸಂಪ್ರದಾಯಬದ್ಧವಾಗಿ ನಡೆಯುವಂತ ಈ ಒಂದು ಐತಿಹಾಸಿಕ ಕಂಬಳ ಐಕಳಬಾವ ಕಾಂತಾಬಾರೆ ಬೂದಾಬಾರೆ ಕಂಬಳ. ಇದಕ್ಕೆ ಆಧುನಿಕ ಸ್ಪರ್ಶವನ್ನು ನೀಡಿ.